Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಮೂರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅನಂತ ಪ್ರೀತಿ ಭಾಗ ನಾಲ್ಕು. ನೀಲಿ ಕಣ್ಗಳ ಸುಮನ್ ಮನಸ್ಸಲ್ಲೇ ಯೋಚಿಸುತ್ತಿದ್ದ ಮಹೇಶ್ಗೆ ಅವನನ್ನು ನೋಡುವ ತವಕ ಹೆಚ್ಚಾಗುವುದು. ಮಹೇಶ್ ಮಹೇಶ್, ಜಾನಕಿ ಅತ್ತೆ ಫೋನ್ ಮಾಡಿದ್ರು. ಪ್ರಕೃತಿ ಯಾಕೋ ಮೆಂಟಲಿ ಡಿಸ್ಟರ್ಬ್ ಆದಂತೆ ಆಡ್ತಿದ್ದಾಳಂತೆ. ಮಾತ್ ಮಾತಿಗೂ ಸುಮನ್ನ ಹೆಸರನ್ನು ಹೇಳ್ತಾ ಇದ್ದಾಳಂತೆ. ವಿಚಿತ್ರ ಅನಿಸ್ತಿದೆ, ಒಂದ್ಸಾರಿ ಹೋಗಿ ನೋಡ್ಕೊಂಡು ಬರೋಣ್ವಾ ಎನ್ನುತ್ತಾ ಮಹೇಶ್ ಇದ್ದ ರೂಮಿಗೆ ಬರುವಳು ಅವನಿ. ಅವನಿಯ ಮಾತಿಗೆ ಪ್ರಶ್ನಾರ್ಥಕವಾಗಿ ನೋಡುವ ಮಹೇಶ್ನ ಮನಸ್ಸಲ್ಲಿ ಸಂದೇಹ ಮೂಡುವುದು. ಪ್ರಕೃತಿ ಯಾಕೆ ಈಗ ಸುಮನ್ನನ್ನು ನೆನಪು ಮಾಡ್ಕೋತಿದ್ದಾಳೆ, ಏನಾಯ್ತು ಅವಳಿಗೆ ಎಂದು ಯೋಚಿಸುತ್ತಿದ್ದ ಮಹೇಶ್, ಅವನಿ ಈಗಲೇ ಹೋಗಿ ಪ್ರಕೃತಿನ ನೋಡ್ಕೊಂಡು ಬಂದ್ಬಿಡೋಣ ಎಂದೆನೋ. ಈಗಲೇ ಹೋಗೋದಾ ಎಂದ ಅವನಿ ಮಾತಿಗೆ, ಹೌದು, ಹಾಗೆ ಮಗುನ ನಿಮ್ಮ ಅಮ್ಮನ ಮನೆಯಲ್ಲಿ ಬಿಟ್ಟು ನಾನು ನೀನು ಮಧ್ಯಾಹ್ನ ಫ್ಲೈಟ್ಗೆ ಬೆಂಗಳೂರಿಗೆ ಹೋಗಬೇಕಿದೆ, ಅದಕ್ಕೆ ಈಗಲೇ ಹೋಗೋಣ ನಡಿ ಎಂದೆನೋ. ಏನು ಇವತ್ತಾ? ಸಡನ್ ಆಗಿ ಹೋಗೋಣ ಅಂದ್ರೆ ಹೇಗೆ? ಮುಂದಿನ ವಾರ ಹೋಗೋಣ ಅಂದಿದ್ರಿ, ಮಗುನ ಬಿಟ್ಟು ಹೋಗೋದು ಅಂದ್ರೆ ಕಷ್ಟ ಎಂದಳು ಅವನಿ. ಏನೋ ಎಮರ್ಜೆನ್ಸಿ ಇದೆ, ಮಗು ಬಗ್ಗೆ ಯಾಕೆ ಯೋಚನೆ ಮಾಡ್ತಿ? ನಿನ್ನ ಅಮ್ಮನ ಬಳಿ ಆರಾಮಾಗೇ ಇರ್ತಾನೆ ಅವನು. ವರ್ಷದವನಿದ್ದಾಗಲೇ ಅಜ್ಜಿಗಾಗಿ ಅಳುತ್ತಿದ್ದ, ಈಗ ಮೂರುವರೆ ವರ್ಷ. ನಿನ್ನ ಬಿಟ್ಟು ಅಜ್ಜಿ ಹತ್ತಿರ ಆರಾಮಾಗಿರ್ತಾನೆ, ನೀನು ವರಿ ಮಾಡ್ಕೋಬೇಡ. ಆದಷ್ಟು ಬೇಗ ಪ್ರಕೃತಿಗಳನ್ನು ನೋಡಿಕೊಂಡು ನಾವು ಬೆಂಗಳೂರಿಗೆ ಹೋಗಬೇಕು, ತಿಳಿತಾ? ಬೇಗ ತಯಾರಿ ಮಾಡ್ಕೋ ಎಂದವನು ತನ್ನ ಮೊಬೈಲ್ ಹಿಡಿದು ಹೊರಗೆ ಹೋಗುವನು. ರಾಮ್ ನರ್ಸಿಂಗ್ ಹೋಮ್ಗೆ ಪ್ರಕೃತಿಗಳನ್ನು ನೋಡಲು ಬಂದ ಮಹೇಶ್ ಮೊದಲು ಪಂಕಜ್ನನ್ನು ಮಾತನಾಡಿಸಿ ನಂತರ ಪ್ರಕೃತಿಗಳನ್ನು ನೋಡಲು ಹೋಗುವನು. ಪ್ರಕೃತಿ ಅರೆಪ್ರಜ್ಞಾವಸ್ಥೆಯಲ್ಲಿ ಮಲಗಿರಲು ಅವಳ ಬಳಿ ಕುಳಿತಿದ್ದ ಅವರ ಅಮ್ಮ ಮತ್ತು ಜಾನಕಿ ಮಹೇಶ್ ಮತ್ತು ಅವನಿ ಬಂದಿದ್ದನ್ನು ನೋಡಿ ಅಳವರು. ಪ್ಲೀಸ್ ಅತ್ತೆ, ದುಃಖ ಪಡಬೇಡಿ, ಅವಳಿಗೋಸ್ಕರ ಆದರೂ ನೀವುಗಳು ಚೆನ್ನಾಗಿರಬೇಕು ಎಂದು ಅವನಿ ಇಬ್ಬರನ್ನು ಸಮಾಧಾನಪಡಿಸಿ ಪ್ರಕೃತಿಯ ಸ್ಥಿತಿ ನೋಡಲಾರದೆ ಅವರನ್ನು ಕರೆದುಕೊಂಡು ಹೊರಗೆ ಬರುವಳು. ಮಹೇಶ್ ಪ್ರಕೃತಿಗಳನ್ನು ಒಂದೇ ಸಮನೆ ಗಮನಿಸಿದವನು, ಎಷ್ಟು ಸೊಕ್ಕಿನಿಂದ ಇದ್ದ ಹೆಣ್ಣು ಈಗ ಹೀಗಾದಳು ಎಂದು ಮನಸ್ಸಿನಲ್ಲೇ ನಿಟ್ಟುಸಿರು ಬಿಟ್ಟು ಹೊರಗೆ ಬರುವನು. ಅವನಿ ತೀರಾ ಬಳಲಿಲಂತೆ ಕಂಡ ಜಾನಕಿ ಮತ್ತು ಪ್ರಕೃತಿ ಅಮ್ಮನನ್ನು ಆಸ್ಪತ್ರೆಯಲ್ಲಿದ್ದ ಕ್ಯಾಂಟೀನ್ಗೆ ಸ್ವಲ್ಪ ತಿಂಡಿ ತಿನ್ನಿಸಲು ಕರೆದುಕೊಂಡು ಹೋದರೆ ಮಹೇಶ್ ಪ್ರಕೃತಿಯ ಬಳಿಯೇ ಉಳಿದುಕೊಳ್ಳುವನು. ಸ್ವಲ್ಪ ಸಮಯದ ನಂತರ ಪ್ರಕೃತಿ ಏನೋ ಕನವರಿಸಿದಂತೆ ಅನ್ನಿಸಲು ತಕ್ಷಣ ಅಲ್ಲೇ ಇದ್ದ ಮಹೇಶ್ ಅವಳ ಪಕ್ಕ ಹೋಗಿ ನಿಲ್ಲುವನು. ಅರೆಪ್ರಜ್ಞಾವಸ್ಥೆಯಲ್ಲಿ ಅರ್ಧ ಕಣ್ಣು ತೆಗೆದಿದ್ದ ಪ್ರಕೃತಿ ಮಹೇಶ್ನ ಅಸ್ಪಷ್ಟ ಮುಖವನ್ನು ಕಂಡು, ಸುಮನ್, ನೀನು ಹಾಗೆ ನನ್ನ ನೋಡಬೇಡ ಎಂದು ನಿದ್ರೆಯಲ್ಲಿ ಮಾತನಾಡುವಂತೆ ಮಾತನ್ನು ಆರಂಭಿಸುವಳು. ಅವಳ ಮಾತಿಗೆ ಮತ್ತಷ್ಟು ಅವಳ ಮುಂದೆ ಬಾಗಿ ನಿಂತ ಮಹೇಶ್ ಪ್ರಕೃತಿ ಎಂದು ಕರೆಯುವನು. ಸ್ವಲ್ಪ ಎಚ್ಚರಗೊಂಡವಳಂತೆ ಕಂಡ ಪ್ರಕೃತಿ ಮತ್ತೆ ನಿನ್ನ ಆ ಕಣ್ಣುಗಳನ್ನು ಮುಚ್ಚು ಪ್ಲೀಸ್ ಎಂದು ಕೀರಲು ಧ್ವನಿಯಲ್ಲಿ ಕಿರುಚುವಳು.
ಏನಾಗ್ತಿದೆ ಪ್ರಕೃತಿ ಎಂದು ಅವಳ ತಲೆ ಸವರಿದ ಮಹೇಶ್ನ ನೋಡುತ್ತಾ, ಹೇಯ್, ನಿನ್ನ ಸಾಯಿಸಿದೆ ಅಂತ ನನ್ನ ಸಾಯಿಸಕ್ಕೆ ಬಂದಿದ್ಯಾ? ನಿನ್ನ ಸುಮ್ಮನೆ ಬಿಡಲ್ಲ ನಾನು ಸುಮನ್ ಎಂದವಳ ಕೈಗಳನ್ನು ಬಿಗಿಯಾಗಿ ಹಿಡಿದ ಮಹೇಶ್, ಏನಂದೆ ನೀನು? ಯಾರನ್ನು ನೀನ್ ಸಾಯಿಸಿದ್ದು ಎಂದವನನ್ನು ನೋಡುತ್ತಾ ಹುಚ್ಚಿಯಂತೆ ನಗುತ್ತಾ ನಿದರೆಯ ಮಂಪರಿನಲ್ಲಿ ತೇಲುತ್ತಾ, ನಿನ್ನೆ ಸುಮನ್, ಆ ಆಕ್ಸಿಡೆಂಟ್ ನಾನೇ ನಾನೇ ಮಾಡಿಸಿದ್ದೆ, ಅದಕ್ಕೆ ನೀನ್ ನಂಗೆ ಎಂದು ಅಳಲಾರಂಭಿಸಿದವಳು ತನ್ನ ಕೈಯಿಂದ ತನ್ನ ತಲೆಗೆ ಗುದ್ದಿಕೊಂಡು ಹಾಗೆ ಕಣ್ಮುಚ್ಚುವಳು. ಅವಳ ಮಾತುಗಳನ್ನು ಕೇಳುತ್ತಿದ್ದ ಮಹೇಶ್ ಸ್ತಂಭೀಭೂತನಾಗಿ ನಿಂತವನು ಜೋರಾಗಿ ಅಳುತ್ತಾ ಕುಸಿದು ಕುಳಿತುಕೊಳ್ಳುವನು. ಅವನಿ ಅವರಿಬ್ಬರಿಗೂ ತಿಂಡಿ ಕೊಡಿಸಲೆಂದು ಹೊರಗೆ ಕರೆದುಕೊಂಡು ಹೋಗಿದ್ದವಳು ಮತ್ತೆ ಪ್ರಕೃತಿ ಇದ್ದ ರೂಮಿಗೆ ಬರುವಳು. ಮಹೇಶ್ನ ಸ್ಥಿತಿ ನೋಡಿ ಗಾಬರಿಯಾದವಳು ಅವನ ಹತ್ತಿರ ಓಡಿ ಬಂದು, ಏನಾಯ್ತು ಮಹೇಶ್, ಯಾಕೀಗೆ ಕುಳಿತಿದ್ದೀರಿ ಎಂದು ಅವನ ಹೆಗಲ ಮೇಲೆ ಕೈ ಹಾಕುವಳು. ಅವನಿಯ ಕೈ ಹಿಡಿದು ಎದ್ದು ನಿಂತ ಮಹೇಶ್ನ ಕಣ್ಣಲ್ಲಿ ಚಿಮ್ಮುತ್ತಿದ್ದ ಕಮ್ಮನೆಯನ್ನು ಕಂಡು ಗಾಬರಿಯಾದ ಅವನಿ, ಏನಾಯ್ತು ನಿಮಗೆ ಎಂದು ಕೇಳಿದಾಗ ಮಹೇಶ್, ಸುಮನ್ನ ಸಾವಿನ ಹಿಂದೆ ಪ್ರಕೃತಿಯ ಕೈವಾಡ ಇದೆ ಅವನಿ ಎಂದ ಮಾತಿಗೆ ಗಾಬರಿಯಾದ ಅವನಿ, ಏನಂದ್ರಿ ಮಹೇಶ್, ಪ್ರಕೃತಿ? ಗಂಡನ ಮಾತಿಗೆ ಗರಬಡಿದವಳಂತೆ ನಿಂತ ಅವನಿಯನ್ನು ನೋಡಿದ ಮಹೇಶ್, ಸುಮನ್ನ ಸಾವು ಅಕಸ್ಮಾತಾಗಿ ಆಗಿರುವ ಆಕ್ಸಿಡೆಂಟಿಂದ ಅಲ್ಲ, ಅದು ಪ್ರೀ ಪ್ಲಾನ್ ಮರ್ಡರ್ ಎಂದು ಸಿಟ್ಟಿನಲ್ಲಿ ದುಃಖದಿಂದ ನುಡಿದವನ ಮಾತಿಗೆ ಶಾಕಾದ ಅವನಿ, ಅಯ್ಯೋ ನೀವೇನ್ ಮಾತಾಡ್ತಾ ಇದ್ದೀರಿ, ನನಗೆ ಒಂದೂ ಅರ್ಥ ಆಗ್ತಿಲ್ಲ ಎನ್ನುವಳು. ಪ್ರಕೃತಿಯ ಕಡೆಗೆ ದುರುಗುಟ್ಟಿಕೊಂಡು ನೋಡುತ್ತಾ ನಿಂತ ಮಹೇಶ್, ಇವಳು ಇದ್ದಾಳಲ್ಲ, ಸಾಮಾನ್ಯ ಹೆಣ್ಣಲ್ಲ, ಅವಳ ಬಾಯಿಂದಲೇ ಹೇಳ್ತಾ ಇದ್ದಾಳೆ ನಾನು ಸುಮನ್ನನ್ನು ಸಾಯಿಸಿದೆ ಅಂತ. ಎಂಥ ಕೆಲಸ ಮಾಡಿ ಇಷ್ಟು ದಿನ ಎಲ್ಲರ ಕಣ್ಣಿಗೂ ಮಣ್ಣು ಎರಚಿ ಎಷ್ಟು ಆರಾಮಾಗಿದ್ಲು ನೋಡು, ಇವಳನ್ನ ಕೊಂದು ಬಿಡಬೇಕು ಅನಿಸ್ತಿದೆ ನನಗೆ ಎಂದು ಪ್ರಕೃತಿಳ ಮುಂದೆ ಬಾಗಿದವನ ಹಿಡಿದು ಎಳೆದು ನಿಲ್ಲಿಸಿದ ಅವನಿ, ಮಹೇಶ್ ಸಮಾಧಾನ ಮಾಡಿಕೊಳ್ಳಿ, ತಾಳ್ಮೆ ಕಳ್ಕೋಬೇಡಿ ಎಂದವಳು ಪ್ರಕೃತಿಳ ನೋಡಿ, ಏನಿದೆಲ್ಲ, ಈ ಮಟ್ಟಕ್ಕೆ ಯೋಚಿಸುವಷ್ಟು ದುರ್ಬುದ್ಧಿ ಇವಳಿಗೇಕೆ ಬಂತು? ಅವರಿಬ್ಬರು ಇವಳಿಗೇನು ಮಾಡಿದ್ರು? ಪಾಪದ ಕೆಲಸ ಮಾಡಿದ್ದಕ್ಕೆ ಆ ದೇವರೇ ಇಂದು ಇವಳಿಗೆ ಈ ಶಿಕ್ಷೆ ಕೊಟ್ಟಿದ್ದಾನೆ. ಛೇ, ಎಂಥ ಅನಾಹುತ ಆಗಿ ಹೋಗಿದೆ. ಆ ಗೂಡ್ಸ್ ಗಾಡಿಯನ್ನು ಪೊಲೀಸ್ ಸೀಸ್ ಮಾಡಿದ್ರಲ್ವಾ? ಅವನು ನಂದೇ ತಪ್ಪು ಅಂತ ಹೇಳಿ ಒಪ್ಕೊಂಡು ಜೈಲಿಗೂ ಹೋದ. ಆದರೆ ಹೀಗಿವಳು ಹೀಗೆ ಮಾತಾಡ್ತಾಳೆ ಅಂದ್ರೆ ಏನೋ ಇದೆ ಮಹೇಶ್. ಹೌದು, ನಾನವಳ ಕಣ್ಣಿಗೆ ಸುಮನ್ನ ಹಾಗೆ ಕಂಡಿರಬೇಕು, ಎಲ್ಲ ಬಾಯಿ ಬಿಟ್ಲು. ಆದ್ರೂ ಇದೆಲ್ಲ ಹೇಗೆ ಮಾಡಿದ್ದು? ಪಂಕಜ್ನಿಗೆ ಈ ವಿಷಯ ಗೊತ್ತಿಲ್ವಾ? ಇಷ್ಟು ವರ್ಷಗಳ ಮೇಲೆ ಇದು ಬೆಳಕಿಗೆ ಬರ್ತಿದೆ ಅಂದ್ರೆ ಎಷ್ಟು ಜೋಪಾನವಾಗಿ ಪ್ಲಾನ್ ಮಾಡಿದ್ದಾಳೆ ನೋಡು ಪ್ರಳಯಾಂತಕಿ ಎಂದು ಹಲ್ಲು ಮಣೆಯುತ್ತಿದ್ದ ಮಹೇಶ್ ಜಾನಕಿ ಪ್ರಕೃತಿ ಅಮ್ಮ ಇಲ್ಲದಿರುವುದನ್ನು ಕಂಡು ಅವರಿಬ್ಬರಲ್ಲಿ ಅವನಿ ಎನ್ನುವನು.
ಅತ್ತೆ ಆಂಟಿ ಪಾಪ ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ಲ. ತುಂಬ ಬಳಲಿದ ಹಾಗೆ ಕಂಡಿದ್ದಕ್ಕೆ ಕ್ಯಾಂಟೀನಲ್ಲಿ ತಿಂಡಿ ತೆಗೆದುಕೊಟ್ಟು ಸ್ವಲ್ಪ ವಿಶ್ರಾಂತಿ ಮಾಡಲು ಹೇಳಿ ಬಂದೆ ಎನ್ನುವಳು ಅವನಿ. ಪಾಪ ವಯಸ್ಸಾದ ಜೀವಗಳು, ಇವಳ ಬಗ್ಗೆ ತಿಳಿದರೆ ಎಷ್ಟು ನೋವು ಅನುಭವಿಸುತ್ತಾರೋ ಎಂದು ಪೀಚಾಡುವ ಮಹೇಶ್ನ ಮಾತಿಗೆ ಅವನಿ, ನಿಜ, ಆದರೆ ಕುಲಂಕಷವಾಗಿ ಎಲ್ಲವನ್ನೂ ತಿಳಿದು ನಂತರ ಅವರಿಗೆ ಹೇಳುವುದು ಒಳ್ಳೆಯದು. ಸದ್ಯಕ್ಕೆ ಈ ವಿಷಯ ನಮ್ಮಿಬ್ಬರಲ್ಲೇ ಇರಲಿ ಮಹೇಶ್ ಎನ್ನುವಳು. ಕರೆಕ್ಟ್, ನಿನ್ನ ಮಾತು ನಿಜ. ಮೊದಲು ಎಲ್ಲವನ್ನೂ ಪರಿಶೀಲಿಸಬೇಕು. ಆದರೆ ಇವಳ ಬಾಯಿಂದ ಬರುವ ಮಾತುಗಳು ಎಲ್ಲರಿಗೂ ಅರ್ಥವಾಗಲು ಹೆಚ್ಚು ಸಮಯ ಬೇಕಿಲ್ಲ ಅನ್ಸುತ್ತೆ. ಅದಕ್ಕಿಂತ ಮುಂಚೆ ನಾವು ಬೆಂಗಳೂರಿಗೆ ಹೋಗಿ ಬರಬೇಕು. ಆ ಕೆಲಸ ನನಗೆ ತುಂಬ ಇಂಪಾರ್ಟೆಂಟ್ ಅವನಿ. ಆಯ್ತು, ಫ್ಲೈಟ್ ಎಷ್ಟೊತ್ತಿಗಿದೆ? ನಡೀರಿ ಹೋಗೋಣ. ಇವಳು ಸದ್ಯಕ್ಕೆ ಎಲ್ಲೂ ಓಡಿ ಹೋಗೋಕೆ ಆಗಲ್ಲ. ಬನ್ನಿ ಅತ್ತೆಗೆ ಹೇಳಿ ಹೋಗೋಣ ಎಂದು ಗಂಡನ ಕೈ ಹಿಡಿದು ಹೊರಬಂದ ಅವನಿಗೆ ಜಾನಕಿ ಮತ್ತು ಪ್ರಕೃತಿಳ ಅಮ್ಮ ಎದುರಿಗೆ ಬರುವರು. ಏನು ಹೊರಟ್ರಾ ಎಂದ ಜಾನಕಿಯ ಮಾತಿಗೆ ಮಹೇಶ್, ಅರ್ಜೆಂಟ್ ಕೆಲಸ ಇದೆ, ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಬಿಸ್ನೆಸ್ ವಿಷಯವಾಗಿ ಎಂದು ಪತ್ನಿಯ ಕೈ ಅದುಮಿ ಸನ್ನೆ ಮಾಡಿದ ಮಹೇಶ್. ಗಂಡನ ಮಾತನ್ನು ಅರಿತ ಅವನಿ, ಹೌದಮ್ಮ, ಏನೋ ತೊಂದರೆ ಆಗಿದೆ, ಹಾಗೆ ಅಕ್ಷತಾನ ನೋಡಿ ಬರ್ತೀವಿ ಎನ್ನುವಳು. ಕಣ್ಣಂಚಲ್ಲಿ ಬಂದ ಕಂಬನಿಯ ತಡೆ ಹಿಡಿದ ಜಾನಕಿ, ಸರಿ ಹೋಗಿ ಬನ್ನಿ, ಸಾಧ್ಯ ಆದರೆ ಅಕ್ಷತಾನ ಕರೆದುಕೊಂಡು ಬನ್ನಿ, ಅವಳಂತೂ ಬರೋದಿಲ್ಲ, ನೀವು ಕರೆದರೆ ಬರಬಹುದೇನೋ ಎಂದವಳ ಮಾತಿಗೆ ಸರಿ ಅತ್ತೆ ಎಂದ ಅವನಿ ಮಹೇಶ್ ಜೊತೆ ಅಲ್ಲಿಂದ ಹೊರಡುವಳು. ಸಂಜೆ ಐದು ಗಂಟೆಗೆ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿಳಿದ ಮಹೇಶ್ ಮತ್ತು ಅವನಿ ಕಾರಿನಲ್ಲಿ ನೇರವಾಗಿ ರಾಜಾಜಿನಗರಕ್ಕೆ ಹೊರಡುವರು. ಮಹೇಶ್ ಯಾವುದೇ ವಿಷಯವನ್ನು ಅವನಿಯಳಿಗೆ ತಿಳಿಸದಿದ್ದ ಕಾರಣ ಅವಳಿಗೆ ಇಲ್ಲಿ ನಡೆಯುತ್ತಿದ್ದ ಘಟನೆಗಳ ಕುರಿತು ಮಾಹಿತಿ ಇರಲಿಲ್ಲ. ರಾತ್ರಿ ಏಳು ಗಂಟೆಗೆ ಅಕ್ಷತಾ ಮನೆಯ ಮುಂದೆ ಬಂದಿಳಿಯುವ ಮಹೇಶ್ ಮತ್ತು ಅವನಿಯನ್ನು ಎದುರುಗೊಳ್ಳುವ ವನಜ ತುಂಬ ಸಂತೋಷದಿಂದ ಇಬ್ಬರನ್ನು ಒಳಗೆ ಕರೆದುಕೊಂಡು ಹೋಗುವಳು. ಆಗ ತಾನೇ ಆಫೀಸ್ನಿಂದ ಬಂದು ಮುಖ ತೊಳೆದು ಫ್ರೆಶ್ ಆಗಿ ತನ್ನ ಮಹಡಿಯ ರೂಮಿನಿಂದ ಇಳಿದು ಬಂದ ಅಕ್ಷತಾಗೆ ಇಬ್ಬರನ್ನು ನೋಡಿ ಆಶ್ಚರ್ಯವಾಗುವುದು. ಓಡಿ ಬಂದವಳೇ ಅವನಿಯನ್ನು ತಪ್ಪಿ ಅಳುವಳು. ಅವನಿ ಅಕ್ಷತಾಳನ್ನು ಎದೆಗವಚಿಕೊಂಡು ಅಳುವಳು. ಇಬ್ಬರ ನಡುವಿನ ಸುಂದರ ಸಂಬಂಧ ಅಳುವಿನ ಕಳಲಲ್ಲಿ ಮಿಂದು ಸಣ್ಣ ನಗುವಿನ ಅಲೆಯೊಂದನ್ನು ಎಬ್ಬಿಸಿ ಅಂತರಂಗದ ಮಾತುಗಳು ಹೊರಹೊಮ್ಮಲು ಮುನ್ನುಡಿ ಬರೆಯುವುದು. ಅಷ್ಟರಲ್ಲಿ ವನಜ ಬಿಸಿ ಬಿಸಿಯಾದ ಕಾಫಿ ಜೊತೆಗೆ ಪಕೋಡ ತಂದು ಎಲ್ಲರಿಗೂ ಕೊಡುವಳು.
ಅಕ್ಷತಾ ಅವನಿಯ ಮಗುವಿನ ಆಟಪಾಠಗಳನ್ನು ಕೇಳುತ್ತಾ ಎಲ್ಲರ ಬಗ್ಗೆ ವಿಚಾರಿಸಿ ತನ್ನ ಮನೆಯವರ ಬಗ್ಗೆ ಕೇಳುವಳು. ಪ್ರಕೃತಿ ಮತ್ತು ಪಂಕಜ್ನ ಅಪಘಾತದ ವಿಷಯವನ್ನು ತಿಳಿಸದಿದ್ದ ಕಾರಣ ಈಗ ಹೇಳುವುದೋ ಬೇಡವೋ ಎಂದು ಅವನೇ ಗಂಡನನ್ನು ನೋಡಲು ಮಹೇಶ್ ಅಕ್ಷತಾಳ ಆಫೀಸ್ ವಿಷಯ ತೆಗೆದು ಅಲ್ಲಿಗೆ ಆ ವಿಷಯ ಅವಳಿಗೆ ಹೇಳಬಾರದೆಂದು ಅವನಿಯಳಿಗೆ ಕಣ್ಣಿನಲ್ಲೇ ಸನ್ನೆ ಮಾಡುವನು. ತನ್ನ ತವರಿನವರೊಂದಿಗೆ ಸಂಪೂರ್ಣ ದೂರವಾಗಿದ್ದ ಅಕ್ಷತಾ ಆಗೊಮ್ಮೆ ಈಗೊಮ್ಮೆ ಅಮ್ಮನಿಗೆ ಫೋನ್ ಮಾಡಿ ಮಾತನಾಡುತ್ತಿದ್ದಳು. ಆದರೆ ಕೆಲವೊಮ್ಮೆ ಮಗ ಸೊಸೆಗೆ ಎದುರಿ ಮಗಳ ಜೊತೆ ಮಾತನಾಡುವುದನ್ನು ನಿಲ್ಲಿಸುತ್ತಿದ್ದ ತನ್ನ ಅಮ್ಮನ ನಡವಳಿಕೆಗೆ ಬೇಸರಗೊಂಡು ಅಕ್ಷತಾ ಸಂಪೂರ್ಣವಾಗಿ ಮಾತನಾಡುವುದನ್ನು ನಿಲ್ಲಿಸಿಬಿಟ್ಟಿದ್ದಳು. ತುಂಬ ದಿನಗಳ ನಂತರ ಸೇರಿದ್ದ ಮೂವರು ಸಾಕಷ್ಟು ಮಾತಾಡಿ ಜೊತೆಯಾಗಿ ಊಟ ಮಾಡಿ ವಿಶ್ರಾಂತಿಗೆ ಶರಣಾದರೆ ಅಕ್ಷತಾ ಅವನಿಯೊಂದಿಗೆ ಮನಸ್ಸಿನ ದ್ವಂದ್ವಗಳನ್ನು ಮರೆತು ನಿದಿರೆಗೆ ಜಾರುವಳು. ಉದಯಿಸಿದ ರವಿರಶ್ಮಿಯ ಸಿಂಚನದಲ್ಲಿ ಮಿನುಗುತ್ತಿದ್ದ ಇಬ್ಬನಿ ಹಾಸು ಬಿರಿದಿದ್ದ ಹೂವಿನ ದಳಗಳ ಮೇಲೆ ನೆಮ್ಮದಿಯಾಗಿ ವಿಶ್ರಮಿಸಿತ್ತು. ಸುಮಾರು ದಿನಗಳ ಮೇಲೆ ತನ್ನ ಆತ್ಮೀಯರನ್ನು ಕಂಡ ಸಂತೋಷದಲ್ಲಿ ಕಣ್ತುಂಬ ನಿದ್ದೆ ಬಂದು ಅಕ್ಷತಾ ಹಾಯಾಗಿ ಮಲಗಿದ್ದಳು. ಮಹೇಶ್ ಬೇರೊಂದು ಕೋಣೆಯಲ್ಲಿ ಮಲಗಿದ್ದವನು ಬೇಗ ಎದ್ದು ವನಜಾಳ ಕರೆದು ಸುಮನ್ನ ಬಗ್ಗೆ ವಿಚಾರಿಸುವನು. ಅವನನ್ನು ಕಾಣುವ ತವಕದಲ್ಲಿದ್ದವನು ವನಜ ಕೊಟ್ಟ ಕಾಫಿ ಕಪ್ಪು ಹಿಡಿದು ಮನೆಯ ಮುಂದಿನ ಆವರಣದಲ್ಲಿ ನಿಂತು ಎದುರು ಮನೆಯ ಕಡೆಗೆ ತನ್ನ ದೃಷ್ಟಿಯನ್ನು ಹರಿಸುವನು. ಹೊಂಗೆ ಮರದ ರೆಂಬೆಗಳು ಚಾಚಿದ್ದ ಆ ಮನೆಯ ಮುಂಭಾಗದಲ್ಲಿ ನಿಂತಿದ್ದ ವ್ಯಕ್ತಿ ತಮ್ಮ ಮನೆಯ ಪೋರ್ಟಿಕೋ ಕಡೆಗೆ ನೋಡುತ್ತಿರುವುದನ್ನು ಗಮನಿಸಿದ ಮಹೇಶ್ ಕಾಫಿ ಕುಡಿದು ಕಪ್ಪಿಟ್ಟು ಗೇಟನ್ನು ತೆಗೆದು ಅವನ ಕಡೆಗೆ ನೋಡುತ್ತಾ ನಿಲ್ಲುವನು. ವನಜ ಹೇಳಿದ ಸುಮನ್, ನಾನು ಈಗಲೇ ಇವನ ಬಳಿ ಮಾತನಾಡುವುದು ಒಳ್ಳೆಯದು, ಹೆಚ್ಚು ಸಮಯವಿಲ್ಲ, ಹೋಗಿ ಮಾತನಾಡಿಸಲೇ ಎಂದು ಮನಸ್ಸಿನಲ್ಲಿ ತನ್ನಷ್ಟಕ್ಕೆ ತಾನು ಅಂದುಕೊಂಡು ಹಾಗೆಯೇ ಮುಂದೆ ಹೋಗುವನು ಮಹೇಶ್. ಬರುತ್ತಿರುವ ವ್ಯಕ್ತಿಯ ಸುಳಿವೇ ಇಲ್ಲದೆ ತನ್ನ ಭಾವನಾ ಲಹರಿಯಲ್ಲಿ ಮುಳುಗಿರುವ ಸುಮನ್ ಮಹೇಶ್ ಸುಮನ್ನ ಹತ್ತಿರ ಬಂದು ಹಲೋ ಎಂದ ಕೂಡಲೇ ಮಹೇಶ್ನ ಕಡೆಗೆ ತಿರುಗುವ ಸುಮನ್ನ ಮುಖದಲ್ಲಿನ ಆ ಕಾಂತಿ, ಆ ನೀಲಿ ಕಣ್ಗಳಲ್ಲಿನ ಹೊಳಪು ಮಹೇಶ್ನಿಗೆ ತನ್ನ ಗೆಳೆಯ ಸುಮನ್ನನ್ನು ನೋಡುತ್ತಿರುವನೇನೋ ಎಂಬಂತೆ ಭಾಸವಾಗುವುದು. ಯಾರ್ ನೀವು, ಏನಾಗಬೇಕಿತ್ತು ಎಂದ ಸುಮನ್ನ ನೋಡಿ ಮಹೇಶ್, ನಾನು ಮಹೇಶ್ ಅಂತ, ಅಕ್ಷತಾ ಸಂಬಂಧಿ, ನೀವು ಸುಮನ್ನಲ್ಲವೇ? ಹೌದು, ನಿಮಗೆ ನನ್ನ ಬಗ್ಗೆ ತಿಳಿದಂತಿದೆ, ಆದರೆ ನಿಮ್ಮನ್ನು ಈಗಲೇ ನೋಡುತ್ತಿರುವುದು ಎಂದು ಹೇಳುವ ಸುಮನ್ನ ನೋಡಿ ಮಹೇಶ್, ಹೌದು, ನಿನ್ನೆಯಷ್ಟೇ ಊರಿಂದ ಬಂದೆ, ಅದಕ್ಕೆ ನನ್ನ ಪರಿಚಯ ಮಾಡಿಕೊಂಡೆ, ನಿಮ್ಮ ಜೊತೆ ಅಕ್ಷತಾ ಬಗ್ಗೆ ಸ್ವಲ್ಪ ಮಾತನಾಡಬೇಕು ಬಿಡುವಿದ್ದರೆ ಒಂದು ವಾಕ್ ಹೋಗಿ ಬರೋಣ ಎನ್ನುವನು. ಹೋ, ಅದ ವಿಷಯ. ಆದರೆ ನಾನು ಸ್ವತಃ ಅಕ್ಷತಾ ಹತ್ತಿರ ಮಾತನಾಡಬೇಕು ಎಂದೆನು. ಯಾವುದೇ ಗೊಂದಲವಿಲ್ಲದೆ ನಿರಾಳವಾಗಿ ಮಾತನಾಡುತ್ತಿದ್ದವನ ಮುಖ ನೋಡಿದ ಮಹೇಶ್, ನನ್ನ ಬಳಿಯೇ ಮಾತನಾಡಿ, ನಾನು ಅಕ್ಷತಾಳ ಹಿತೈಷಿ, ನಿಮಗೆ ಅವಳ ಪರಿಚಯ ಹೇಗೆ? ಅವಳ ಜೊತೆ ಮಾತನಾಡುವಂಥದ್ದು ಏನಿದೆ? ಪ್ಲೀಸ್, ಏನೇ ಇದ್ದರೂ ನನ್ನ ಬಳಿ ಹಂಚಿಕೊಳ್ಳಿ, ಅದಕ್ಕಾಗಿಯೇ ನಾನು ಬಂದಿರುವುದು ಎನ್ನುವನು. ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ ಸುಮನ್, ಬನ್ನಿ ಒಳಗೆ ಎಂದು ಮನೆಯ ಒಳಗೆ ಕರೆದುಕೊಂಡು ಹೋಗುವನು. ಮೀನಾಕ್ಷಿ ಆಗಷ್ಟೇ ಧನುರ್ಮಾಸದ ಪೂಜೆ ಮುಗಿಸಿ ದೇವರ ಮನೆಯಿಂದ ಹೊರಗೆ ಬರಲು ಮಗನೊಂದಿಗೆ ಬಂದ ಮಹೇಶ್ನನ್ನು ನೋಡಿ, ಯಾರಿದು ಪಾಪು ಎನ್ನುವಳು. ನನ್ನ ಸ್ನೇಹಿತ ಎಂದು ನಗುತ್ತಾ ತನ್ನ ರೂಮಿಗೆ ಕರೆದುಕೊಂಡು ಹೋದವನು ವಿಶಾಲ ಕೋಣೆಯಲ್ಲಿ ತಾನು ಮಾಡಿದ್ದ ಪೇಂಟಿಂಗ್ ಡಿಸೈನ್ಸ್ಗಳನ್ನು ಜೋಡಿಸಿದ್ದ ಸುಮನ್ ಎಲ್ಲವನ್ನೂ ತೋರಿಸುತ್ತಾ ತಾನು ಪೇಂಟಿಂಗ್ ಮಾಡಿದ್ದ ಅಕ್ಷತಾಳ ಚಿತ್ರವನ್ನೊಮ್ಮೆ ಅವನಿಗೆ ತೋರಿಸುವನು. ಶುಭ್ರ ಬೆಳದಿಂಗಳ ಬಾಲೆಯಂತೆ ಶ್ವೇತವರ್ಣದ ಲಂಗ ತಾವಣಿ ತೊಟ್ಟಿದ್ದ ಆ ಕನ್ಯೆಯ ಮುಗ್ಧ ಮೊಗದಲ್ಲಿನ ಪ್ರಶಾಂತತೆ, ಆ ನಗು, ಆ ಕಣ್ಣುಗಳು ಎಲ್ಲವೂ ತೀಡಿ ತಿದ್ದಿದಂತಿದ್ದ ಆ ಸುಕೋಮಲೆ ಹೆಣ್ಣಿನ ಚಿತ್ರ ಅಕ್ಷತಾದು. ಮಹೇಶ್ ಕಣ್ಣಗಲಿಸಿ ನೋಡುತ್ತಿರಲು ಸುಮನ್ ಅವನ ಕಡೆಗೆ ನೋಡುತ್ತಾ, ಅಕ್ಷತಾಳ ಪರಿಚಯ ಹೀಗೆ ಆಯಿತು ನೋಡಿ. ನನ್ನ ಕುಂಚದಿಂದ ಅರಳಿದ ಈ ವಿಸ್ಮಯದ ಹುಡುಗಿ ನನ್ನ ಭಾವನೆಗಳೊಂದಿಗೆ ಬೆರೆತು ಹೋದಳು. ನನ್ನ ಪ್ರತಿ ಭಾವಕ್ಕೂ ನನ್ನ ಸ್ಪರ್ಶಕ್ಕೂ ಸ್ಪಂದಿಸುವ ಈ ಹುಡುಗಿಗೆ ನಾನಿಟ್ಟ ಹೆಸರು ಅಕ್ಷತಾ. ಸುಮನ್ನ ಮಾತುಗಳನ್ನು ಕೇಳುತ್ತಾ ಆ ಚಿತ್ರವನ್ನು ನೋಡುತ್ತಿದ್ದ ಮಹೇಶ್ಗೆ ಆ ಚಿತ್ರದ ಕೆಳಗೆ ಸುಮನ್ ತನ್ನ ಹೆಸರಿನ ಸಹಿ ಮಾಡಿ ತಾನು ಪೇಂಟಿಂಗ್ ಮಾಡಿದ್ದ ಡೇಟನ್ನು ಲಗತ್ತಿಸಿರುವುದು ಕಾಣುವುದು. ಅದು ತನ್ನ ಗೆಳೆಯ ಸುಮನ್ ಸತ್ತ ವರ್ಷವನ್ನು ಜ್ಞಾಪಿಸುತ್ತಿತ್ತು. ಅಂದರೆ ಸುಮಾರು ಐದು ವರ್ಷದ ಪೇಂಟಿಂಗ್ ಇದು. ತಲೆಯ ತುಂಬ ಗೊಂದಲವೋ ಕುತೂಹಲವೋ ತಿಳಿಯದಂತಾದ ಮಹೇಶ್ ಏನೆಂದು ತಿಳಿಯದಂತಾಗಿ ನೋಡುತ್ತಾ ನಿಂತವನ ಎಚ್ಚರಿಸಿದ್ದು ಮೀನಾಕ್ಷಿ. ಬಾಪ್ಪ, ಕಾಫಿ ಕುಡಿಯುವಂತೆ ಎಂದು ಮಹೇಶ್ನನ್ನು ಕರೆಯುವಳು. ಬರ್ತೀನಮ್ಮ ಎಂದ ಸುಮನ್ ಮಹೇಶ್ನನ್ನು ರೂಮಿಂದ ಹೊರಗೆ ಕರೆದುಕೊಂಡು ಬರುವನು. ತಲೆಯಲ್ಲಿ ಒಂದೇ ಸಮನೆ ಯೋಚನೆಗಳು ಬಂದು ಹೋಗುತ್ತಿರಲು ಮೀನಾಕ್ಷಿ, ಯಾರಿದು ಹೊಸ ಸ್ನೇಹಿತ ಪಾಪು ಎಂದು ಕೇಳುವಳು. ಅವಳ ಮಾತಿಗೆ ಮಹೇಶ್, ಅಮ್ಮ, ನಾನು ಎದುರು ಮನೆ ಅಕ್ಷತಾ ಸಂಬಂಧಿ. ನಿನ್ನೆ ರಾತ್ರಿಯಷ್ಟೇ ಊರಿಂದ ಬಂದೆ, ಹಾಗೆ ನಿಮ್ಮ ಮಗನ ಪರಿಚಯ ಮಾಡಿಕೊಂಡೆ. ಹೌದೇನೋ, ಹೇಗಿದ್ದಾಳೆ ಅಕ್ಷತಾ? ನಾನ್ ಬಂದು ನೋಡೋಣ ಅಂತಿದ್ದೆ, ಆದರೆ ಎನ್ನುವಷ್ಟರಲ್ಲಿ ಮಹೇಶ್ ಆರಾಮಾಗಿದ್ದಾಳೆ ಎಂದೆನು.
ಇಲ್ಲ, ಅವಳು ಆರಾಮಾಗಿಲ್ಲ ಎಂದ ಸುಮನ್ನ ಮಾತಿಗೆ ಮಹೇಶ್ ಶಾಕಾಗಿ, ಯಾಕೆ ಹಾಗಂತೀರಿ ಎಂದಾಗ, ನನ್ನ ಮನಸ್ಸಿಗೆ ಹಾಗನಿಸುತ್ತಿದೆ ಎಂದ ಸುಮನ್ನನ್ನು ನೋಡುತ್ತಿದ್ದ ಮಹೇಶ್, ಹೌದು, ಅವಳ ಮನಸ್ಥಿತಿ ಸರಿಯಿಲ್ಲ, ಅವಳ ಗಂಡ ತೀರಿಕೊಂಡಾಗಿನಿಂದ ಅವಳು ನೆಮ್ಮದಿಯಾಗಿಲ್ಲ ಎಂದು ಹೇಳಿ ಸುಮನ್ನ ಮುಖವನ್ನು ನೋಡುವನು. ಸುಮನ್ನ ಮುಖ ಅಷ್ಟೇ ಪ್ರಶಾಂತವಾಗಿತ್ತು. ಮಹೇಶ್ ಹೇಳಿದ ವಿಷಯಕ್ಕೆ ದಿಗ್ಭ್ರಾಂತಳಾದ ಮೀನಾಕ್ಷಿ, ಅಯ್ಯೋ, ಮದುವೆ ಆಗಿತ್ತ? ಆ ಮಗು ನೋಡಿದರೆ ಹಾಗೆ ಅನ್ನಿಸುವುದೇ ಇಲ್ಲ. ಆದ್ರೆ ಪಾಪು ಎಂದು ಮಗನನ್ನು ನೋಡಿ ಕಣ್ಣೀರು ಹಾಕುವ ಮೀನಾಕ್ಷಿಯನ್ನು ನೋಡಿದ ಮಹೇಶ್, ಯಾಕಮ್ಮ ಏನಾಯ್ತು? ಅಕ್ಷತಾ ವಿಷಯ ಕೇಳಿ ಇಷ್ಟು ದುಃಖ ಪಡುತ್ತಿದ್ದೀರಿ, ಸಮಾಧಾನ ಮಾಡ್ಕೊಳ್ಳಿ ಎಂದು ಹೇಳುವನು. ಏನಂತ ಹೇಳೋದು, ನನ್ನ ಮಗನಿಗೆ ದೃಷ್ಟಿ ಬಂದ ಮೇಲೆ ಅವನು ಬಿಡಿಸಿದ ಮೊದಲ ಚಿತ್ರ ಆ ಹುಡುಗಿ ಚಿತ್ರ. ಆಗ್ಲಿಂದ ಆ ಹುಡುಗಿಗಾಗಿ ಊರೂರು ಅಲೆದಾಡಿದ್ದ. ಕೊನೆಗೆ ಈ ಊರಲ್ಲಿ ಈಗ ಅವಳು ಇವನ ಕಣ್ಣಿಗೆ ಕಾಣಿಸಿಕೊಂಡ್ಲು. ಅವಳೇ ಅಕ್ಷತಾ. ಈಗ ನೋಡಿದರೆ ಅವಳು ಈ ಸ್ಥಿತಿಯಲ್ಲಿ. ನನ್ನ ಮಗ ಅವಳನ್ನು ತುಂಬಾ ಹಚ್ಕೋಬಿಟ್ಟಿದ್ದಾನಪ್ಪ ಎಂದು ದುಃಖದಲ್ಲಿ ಮೀನಾಕ್ಷಿ ಹೇಳುತ್ತಿದ್ದರೆ ಸುಮನ್ ಅಲ್ಲಿಂದ ಎದ್ದು ಅಮ್ಮನ ಮುಂದೆ ಬಂದು ನಿಂತವನೇ, ಅಮ್ಮ, ಅಳುವಂಥದ್ದು ಏನಾಯಿತು? ಇಷ್ಟು ದುಃಖ ಪಡಬೇಡ ಮಹೇಶ್, ನೀವೊರಡಿ, ನಾನು ಆಮೇಲೆ ನಿಮಗೆ ಸಿಗುತ್ತೇನೆ ಎನ್ನುವನು. ತಾನು ಇಷ್ಟು ಅವಸರ ಮಾಡುವುದು ಸರಿಯಲ್ಲವೇನೋ ಎಂದುಕೊಂಡು ಮಹೇಶ್ ಅಲ್ಲಿಂದ ಮೇಲೆದ್ದು ಹೊರಡಲು ನಿಲ್ಲುವನು. ಬೇಸರ ಮಾಡ್ಕೋಬೇಡಿ, ನನ್ನಮ್ಮನಿಗೆ ನಾನೇ ಪ್ರಪಂಚ, ಎಲ್ಲರ ಮುಂದೆ ನನ್ನ ಬಗ್ಗೆ ಹೇಳುತ್ತಾ ಕೂರುತ್ತಾಳೆ. ನನಗೆ ಹೊರಗೆ ಸ್ವಲ್ಪ ಕೆಲಸವಿದೆ, ಅದನ್ನು ಮುಗಿಸಿ ಬಂದು ನಿಮ್ಮನ್ನು ಕಾಣುತ್ತೇನೆ ಎಂದು ಕೈಮುಗಿದ ಸುಮನ್ನ ಮುಖವನ್ನೊಮ್ಮೆ ನೋಡಿದ ಮಹೇಶ್, ಕ್ಷಮಿಸಿ, ಬೆಳಗ್ಗೆನೆ ಬಂದು ನಿಮಗೆ ತೊಂದರೆ ಕೊಟ್ಟೆ, ಹೋಗ್ಬನ್ನಿ, ನಿಮಗಾಗಿ ಕಾಯುತ್ತಿರುತ್ತೇನೆ ಎಂದು ಹೇಳಿ ಹೊರಡುವನು. ಅವನು ಹೋದ ದಿಕ್ಕನ್ನೇ ನೋಡುತ್ತಾ ಸುಮನ್ ತನ್ನ ರೂಮಿಗೆ ಹೋದರೆ ಇತ್ತ ಮೀನಾಕ್ಷಿ ಇವನ ಮೂಲಕ ಅಕ್ಷತಾ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಬೇಕೆಂಬ ಹಂಬಲ ಹೆಚ್ಚಾಗುವುದು. ಸುಮನ್ ಯಾಕೆ ಅಕ್ಷತಾ ಚಿತ್ರವನ್ನು ಬಿಡಿಸಿದ್ದು? ಅಕ್ಷತಾ ಸುಮನ್ನಿಗೆ ಮೊದಲೇ ಗೊತ್ತಾ? ಸುಮನ್ ಸಾವು ಅಕಸ್ಮಾತಲ್ಲ, ಪ್ರಕೃತಿನೇ ಇದನ್ನೆಲ್ಲ ಮಾಡಿಸಿದ್ದು ಎಂದು ತಿಳಿದರೆ ಅಕ್ಷತಾ ಯಾವ ರೀತಿ ರಿಯಾಕ್ಟ್ ಆಗುತ್ತಾಳೆ? ಮುಂದೆ ಏನು ನಡೆಯಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ಐದು ಮುಂದುವರಿಯುತ್ತದೆ. ಭಾಗ ಐದರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.